ದೇವೇಗೌಡರು ಪ್ರಜ್ವಲ್ ಬರಲಿ ಅಂತ ಪತ್ರ ಬರೆದವರೇ, ಈಗಲಾದರೂ ಪ್ರಜ್ವಲ್ ಬರಬೇಕು, ತನಿಖೆ ಎದುರಿಸಬೇಕು. ಬೆಂಗಳೂರಿನಲ್ಲಿ ಗೃಹ ಸಚಿವ ಪರಮೇಶ್ವರ್ ಹೇಳಿಕೆ. ಪ್ರಜ್ವಲ್ ರೇವಣ್ಣ ವಿರುದ್ಧ ಲೈಂಗಿಕ ದೌರ್ಜನ್ಯ ಕೇಸ್, ಸಹಾಯವಾಣಿಗೆ ಮೂವತ್ತಕ್ಕೂ ಹೆಚ್ಚು ಸಂತ್ರಸ್ತೆಯರ ಕಾಲ್, ಖುದ್ದು ದೂರು ನೀಡುವಂತೆ ಎಸ್ಐಟಿ ಮನವಿ. ಹುಬ್ಬಳ್ಳಿಯಲ್ಲಿ ಅಂಜಲಿ ಕೊಲೆ ಪ್ರಕರಣ, ಸ್ಥಳ ಮಹಜರ್ಗೆ ಆರೋಪಿ ಕರೆತಂದ ಪೊಲೀಸರು. ಆರೋಪಿ ವಿಶ್ವ ಬರ್ತಿದ್ದಂತೆ ಕುಟುಂಬಸ್ಥರ ಆಕ್ರೋಶ. ಬೆಳಗಾವಿಯ ಎರಡು ಗುಂಪುಗಳ ಮಧ್ಯೆ ಗಲಾಟೆ ಕೇಸ್, ಹದಿನೇಳು ಜನರ ವಿರುದ್ಧ ಪ್ರಕರಣ ದಾಖಲಿಸಿದ ಪೊಲೀಸರು. ಅಳ್ವಾನ್ ಗಲ್ಲಿಯಲ್ಲಿ ಪೊಲೀಸ್ ಸರ್ಪಗಾವಲು. ಮೈಸೂರಿನ ಕಲುಷಿತ ನೀರು ಕಾವೇರಿಗೆ ಕಂಟಕ ಪ್ರಕರಣ, ಸ್ಥಳಕ್ಕೆ ಡಿಸಿ ಡಾಕ್ಟರ್ ಕುಮಾರ್ ಸೇರಿ ಅಧಿಕಾರಿಗಳು ಭೇಟಿ. ಸಮಸ್ಯೆಗೆ ಕ್ರಮ ಕೈಗೊಳ್ಳಲು ಅಧಿಕಾರಿಗಳಿಗೆ ಡಿಸಿ ಸೂಚನೆ.